ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಹಾಗಾದ್ರೆ ಇಲ್ಲಿವರೆಗಿನ ಡೆವಲಪ್ಮೆಂಟ್ ಏನು, ಈ ಕ್ಷಣದ ಅಪ್ಡೇಟ್ ಏನು, ಅದನ್ನು ಗಮನಿಸ್ತಾ ಹೋಗೋಣ. ಯಾಕಂದ್ರೆ ಇವತ್ತು ಕೂಡ ಒಂದಷ್ಟು ಬೆಳವಣಿಗೆ ಆಗಿದೆ. ಬಂಧುಗಳೇ, ಎಸ್ I T ಅಧಿಕಾರಿಗಳು ಎರಡು ರೀತಿಯಾದಂತಹ ತನಿಖೆಯನ್ನ ಮಾಡ್ತಿದ್ದಾರೆ. ಒಂದು ನಮ್ಮ ನಿಮ್ಮ ಕಣ್ಣಿಗೆ ಕಾಣ್ತಾ ಇದೆ ಅಸ್ಥಿಪಂಜರದ ಹುಡುಕಾಟ. ಮತ್ತೊಂದು ಆತನ ಆರೋಪಕ್ಕೆ ಪೂರಕವಾಗಿ ಯಾವುದಾದ್ರೂ ದಾಖಲೆ ಸಿಗುತ್ತಾ ಅಂತ ತಡ್ಕಾಡ್ತಾ ಇದ್ದಾರೆ. ಬೆಳ್ತಂಗಡಿ ಪೊಲೀಸ್ ಠಾಣೆ, Dharmasthala ಪೊಲೀಸ್ ಠಾಣೆ, ಗ್ರಾಮ ಪಂಚಾಯತಿ ಮೂಲಕ, ತಾಲೂಕ್ ಪಂಚಾಯತಿ ಮೂಲಕ ಹಿಂದಿನ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ ಆತನ ಆರೋಪಕ್ಕೆ ಪೂರಕವಾಗಿ ಯಾವುದಾದ್ರೂ ಮಿಸ್ಸಿಂಗ್ ಕಂಪ್ಲೇಂಟ್ ಯಾವುದಾದ್ರೂ ಠಾಣೆಯಲ್ಲಿ ದಾಖಲಾಗಿದೆಯಾ, Dharmasthala ಕ್ಕೆ ಬಂದಂತವ್ರು ಯಾರಾದ್ರೂ ನಾಪತ್ತೆ ಆಗಿದ್ದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲಾದ್ರೂ ಮಾಹಿತಿ ಸಿಗುತ್ತಾ, ಅದೆಲ್ಲವನ್ನೂ ಕೂಡ ತಡ್ಕಾಡ್ತಿದ್ದಾರೆ. ಜೊತೆಗೆ ಆತ ಸ್ವತಃ ಒಂದು ಮಾತನ್ನ ಹೇಳಿದ್ದ, ನನ್ನ ಕುಟುಂಬದಲ್ಲಿ ಒಂದು ಲೈಂಗಿಕ ದೌರ್ಜನ್ಯ ಆಯಿತು, ಅದಾದ ಬಳಿಕ ನಾನು Dharmasthala ದಿಂದ ಹೊರಗಡೆ ಹೋದೆ ಎನ್ನುವಂತ ರೀತಿಯಲ್ಲಿ. ಹೀಗಾಗಿ ಆತನ ಕುಟುಂಬದಲ್ಲಿ ಆದಂತಹ ಬೆಳವಣಿಗೆ ಏನು, ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಒಂದಷ್ಟು ಮಾಹಿತಿಯನ್ನ ಈಗಾಗಲೇ ಎಸ್ I T ಅಧಿಕಾರಿಗಳು ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಿದ್ದಾರೆ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದವರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ, ಅವರು ಕೂಡ ಇಂಥ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಅದರ ಪಾಡಿಗೆ ಅದು ಒಂದು ರೀತಿಯಲ್ಲಿ ನಡೀತಾ ಇದೆ. ಅದು ನಮ್ಮ ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ, ಅಲ್ಲಿ ಏನ್ ಡೆವಲಪ್ಮೆಂಟ್ ಆಗ್ತಾ ಇದೆ ಯಾವುದು ಕೂಡ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಎಸ್ I T ಅಧಿಕಾರಿಗಳು ಹೊರಗಡೆ ಯಾವುದನ್ನು ಕೂಡ ಹೇಳ್ತಾ ಇಲ್ಲ. ಮತ್ತೊಂದು ನಮ್ಮ ನಿಮ್ಮ ಕಣ್ಣಿಗೆ ಕಾಣೋದೇನಪ್ಪಾ ಅಂದ್ರೆ ಅದು ಅಸ್ಥಿ ಪಂಜರದ ಹುಡುಕಾಟ. ಅದು ಸಹಜವಾಗಿ ಜನರ ಕುತೂಹಲವನ್ನ ಮೂಡಿಸ್ತಾ ಇದೆ. ಇವತ್ತು ಸಿಕ್ತಾ ಸಿಕ್ಕಿಲ್ವಾ ಈ ರೀತಿಯಾಗಿ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಸದ್ಯ ಎಸ್ I T ಅಧಿಕಾರಿಗಳು ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ಮಾಡ್ತಿದ್ದಾರೆ, ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಕಾರಣ, ಆ ಸಾಕ್ಷಿದಾರ ಎಲ್ಲೆಲ್ಲಿ ಹೇಳ್ತಾ ಇದ್ದಾನೆ, ಯಾವ ರೀತಿಯಾಗಿ ಹೇಳ್ತಾ ಇದ್ದಾನೆ, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಅಗೆಯಲಾಗ್ತಾ ಇದೆ. ಜಿ ಪಿ ಆರ್ ಅನ್ನ ತರಿಸಿ ಅಂತ ಸಂದರ್ಭದಲ್ಲಿ ಜಿ ಪಿ ಆರ್ ಅನ್ನ ಕೂಡ ತರಿಸಲಾಗಿದೆ. ಯಾಕೆ ಎಸ್ I T ಅಧಿಕಾರಿಗಳು ಆ ರೀತಿಯಾಗಿ ಅಲ್ಲಿ ಆತ ಹೇಳಿದ ರೀತಿಯಲ್ಲೇ ನಡ್ಕೊಳ್ತಾ ಇದ್ದಾರೆ ಅಂದ್ರೆ, ಆತ ಇಲ್ಲಿವರೆಗೆ ಸಾಕಷ್ಟು ಆತ್ಮವಿಶ್ವಾಸದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದ. ನ್ಯಾಯಾಧೀಶರ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದ, ಒಂದು ತಲೆಬುರುಡೆಯನ್ನ ಸಾಕ್ಷಿಯಾಗಿ ತೆಗೆದುಕೊಂಡು ಬಂದಿದ್ದ, ಪೊಲೀಸರ ಮುಂದೆ ಒನ್ ಸಿಕ್ಸ್ಟಿ ಒನ್ ಹೇಳಿಕೆಯನ್ನ ದಾಖಲಿಸಿದ್ದ, ಎಸ್ I T ಅಧಿಕಾರಿಗಳ ಮುಂದೆ ಹದಿನೈದು ಗಂಟೆಗಳ ಕಾಲ ಆತ ವಿಚಾರಣೆಯನ್ನ ಫೇಸ್ ಮಾಡಿದ್ದ. ಅದರ ನಡು ನಡುವೆಯೂ ಕೂಡ ಎಸ್ I T ಅಧಿಕಾರಿಗಳು ಒಮ್ಮೊಮ್ಮೆ ಆತನ ಪ್ರಶ್ನೆಯನ್ನ ಮಾಡಿದ್ದಾರೆ, ಅದಕ್ಕೂ ಕೂಡ ಆತ ಉತ್ತರವನ್ನ ಕೊಟ್ಟಿದ್ದ. ಜೊತೆಗೆ ಆತ್ಮವಿಶ್ವಾಸದಿಂದ ಹೇಳ್ತಿದ್ದಾನೆ, ಇಲ್ಲೇ ಹೂತಿದ್ದೇನೆ ಎನ್ನುವ ರೀತಿಯಲ್ಲಿ. ಆ ಕಾರಣಕ್ಕಾಗಿ ಮುಂದೊಂದು ದಿನ ಎಸ್ I T ಅಧಿಕಾರಿಗಳ ತನಿಖೆಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಎದುರಾಗಬಾರದು ಎನ್ನುವಂತ ಕಾರಣಕ್ಕಾಗಿ ಆತ ಹೇಳಿದ ರೀತಿಯಲ್ಲಿ ಎಸ್ I T ಅಧಿಕಾರಿಗಳು ಕೆಲಸವನ್ನ ಮಾಡ್ತಾ ಇದ್ದಾರೆ, ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಆದರೆ ಆತ ಹೇಳಿದ ರೀತಿಯಲ್ಲಿ ಅಸ್ಥಿಪಂಜರಗಳು ಸಿಗ್ತಾ ಇಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಅದು ನಮ್ಮ ನಿಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಎಸ್ I T ಅಧಿಕಾರಿಗಳು ಮಾಹಿತಿಯನ್ನ ಕೊಡದೇ ಇದ್ದರೂ ಕೂಡ ಒಂದಷ್ಟು ಕಡೆಗಳಲ್ಲಿ ಎಲ್ಲರ ಕಣ್ಣಿಗೂ ಕೂಡ ಕಾಣ್ತಾ ಇದೆ, ಅಲ್ಲಿ ಏನೂ ಕೂಡ ಸಿಗ್ತಾ ಇಲ್ಲ ಎನ್ನುವಂತ ರೀತಿಯಲ್ಲಿ. ಈ ಒಂದರಿಂದ ಹದಿಮೂರರ ನಡುವೆ ಆರನೇ ಪಾಯಿಂಟ್ ಒಂದಷ್ಟು ಮೂಳೆ ಸಿಕ್ಕಿತ್ತು, ಆ ಲೆವೆನ್ ಪಾಯಿಂಟ್ ಎ ಅಲ್ಲೊಂದಷ್ಟು ಅಸ್ಥಿಪಂಜರ ಸಿಕ್ಕಿತ್ತು. ಅದರ ಆಚೆಗೆ ಇನ್ನೆಲ್ಲೂ ಕೂಡ ಅಸ್ಥಿಪಂಜರ ಅಥವಾ ಮೂಳೆಗಳು ಪತ್ತೆ ಆದಂತ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಅದರಲ್ಲೂ ಕೂಡ ಬಹಳ ಕುತೂಹಲ ಮೂಡಿಸಿದ್ದು ಪಾಯಿಂಟ್ ನಂಬರ್ ತರ್ಟೀನ್. ಯಾಕಂದ್ರೆ ಆತ ಅಲ್ಲಿ ಮಾಸ್ ಬರಿಯಲ್ ಆಗಿದೆ ಎನ್ನುವಂತ ಮಾತನ್ನ ಹೇಳಿದ್ದ, ರಾಶಿ ರಾಶಿ ಹೆಣವನ್ನು ಹೂಳಲಾಗಿದೆ ಎನ್ನುವ ರೀತಿಯಲ್ಲಿ. ಜೊತೆಗಲ್ಲಿ ಒಂದಷ್ಟು ಅರ್ತ್ ವರ್ಕ್ ಆಗಿತ್ತು, ಅಂದ್ರೆ ಆತ Dharmasthala ದಿಂದ ಆಚೆ ಹೋದ ಬಳಿಕ ಒಂದಷ್ಟು ಬದಲಾವಣೆ ಆಗಿತ್ತು, ಅಲ್ಲೊಂದಷ್ಟು ಕೆಲಸ ಆಗಿತ್ತು, ಹಿಂದೆ ಪ್ರವಾಹ ಆದಂತ ಕಾರಣಕ್ಕಾಗಿ ಅಲ್ಲಿ ಮಣ್ಣು ತುಂಬಲಾಗಿತ್ತು, ರಸ್ತೆ ಕೆಲಸವೂ ಕೂಡ ಆಗಿತ್ತು. ಆ ಕಾರಣಕ್ಕಾಗಿ ಜಿ ಪಿ ಆರ್ ಅನ್ನು ಕೂಡ ತರಿಸಿಕೊಳ್ಳಲಾಯಿತು. ಯಾಕಂದ್ರೆ ಕೆಳಗಡೆ ಏನಾದ್ರೂ ಈ ವಿದ್ಯುತ್ ಕಂಬ ಇರುವಂತ ಕಾರಣಕ್ಕಾಗಿ ಏನಾದರೂ ಸಮಸ್ಯೆ ಎದುರಾಗಬಹುದು ಎನ್ನುವ ರೀತಿಯಲ್ಲಿ, ಜೊತೆಗೆ ಈ ಬರಿಯಲ್ಗೆ ಸಂಬಂಧಪಟ್ಟಾಗ ಏನಾದರೂ ಪತ್ತೆ ಆಗಬಹುದು ಎನ್ನುವ ರೀತಿಯಲ್ಲಿ ಬಂದಂತ ಮಾಹಿತಿ ಪ್ರಕಾರ ಜಿ ಪಿ ಆರ್ಗೆ ಏನೂ ಕೂಡ ಕಾಣಿಸಿಲ್ಲ. ಆದ್ರೆ ಎ ಸಿ ಇದ್ದಾರಲ್ಲ ಸ್ಟೆಲ್ಲಾ ವರ್ಗೀಸ್ ಅವರು, ಅವರು ಯಾವ ರೀತಿಯಾಗಿ ಇರ್ತಾರೆ ಅಂದ್ರೆ ಅವ್ರು ಈ ಜಿ ಪಿ ಆರ್ ಅನ್ನ ಕರೆಸಿರ್ತಾರಲ್ಲ, ಅದು ಅವ್ರಿಗೆ ಸಂಬಂಧ ಪಡೋದಿಲ್ಲ. ಅವರ ಸಮ್ಮುಖದಲ್ಲಿ ನೆಲವನ್ನ ಅಗಿಯಲೇಬೇಕಾಗತ್ತೆ ಆತ ತೋರಿಸಿದಂತ ಪಾಯಿಂಟ್ಗಳಲ್ಲಿ. ಯಾಕಂದ್ರೆ ಅವರು ಮ್ಯಾಜಿಸ್ಟ್ರೇಟಿವ್ ತನಿಖಾಧಿಕಾರಿಗಳು ಆಗಿರುವಂತಹ ಕಾರಣಕ್ಕಾಗಿ. ಹೀಗಾಗಿ ಅಲ್ಲಿ ಮತ್ತೊಮ್ಮೆ ಅಗಿಯುವಂತ ಕೆಲಸವನ್ನು ಕೂಡ ಮಾಡಲಾಯಿತು. ನಿನ್ನೆಯೂ ಅಗದ್ರು, ಇವತ್ತು ಎರಡನೇ ದಿನ ಇವತ್ತು ಕೂಡ ಅಗಿಯಲಾಯಿತು ಆತ ಹೇಳಿದ ರೀತಿಯಲ್ಲಿ. ಆದರೆ ಯಾವುದೇ ಕುರುಹುಗಳು ಕೂಡ ಪತ್ತೆ ಆಗಿಲ್ಲ ಅನ್ನೋದು ನಮ್ಮ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇತ್ತು. ಆದ್ರೆ ಎಸ್ ಐ ಟಿ ಅಧಿಕಾರಿಗಳು ಇಲ್ಲಿಯವರೆಗೆ ಯಾವುದೇ ಅಫಿಷಿಯಲ್ ಮಾಹಿತಿಯನ್ನ ಕೊಟ್ಟಿಲ್ಲ. ಹಾಗಾದ್ರೆ ಈಗ ಇರುವಂತಹ ಪ್ರಶ್ನೆ ಅಂದ್ರೆ, ಎಸ್ ಐ ಟಿ ಅಧಿಕಾರಿಗಳು ಮತ್ತೆ ಮುಂದುವರಿಸ್ತಾರಾ ಅಥವಾ ಇದನ್ನ ಇಲ್ಲಿಗೆ ನಿಲ್ಲಿಸ್ತಾರಾ? ಸದ್ಯಕ್ಕಂತೂ ಯಾವುದೇ ಮಾಹಿತಿ ಇಲ್ಲ. ನಾಳೆ ಬೆಳಿಗ್ಗೆ ಸಂದರ್ಭಕ್ಕೆ ಅಥವಾ ಇವತ್ತು ರಾತ್ರಿಯ ಒಳಗಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕ್ಲಿಯರ್ ಪಿಕ್ಚರ್ ಸಿಗುವಂತ ಸಾಧ್ಯತೆ ಇದೆ. ಆತ ಈಗಾಗಲೇ ಹೇಳ್ತಾ ಇದ್ದಾನಂತೆ, ಇನ್ನೊಂದಷ್ಟು ಪಾಯಿಂಟ್ಗಳನ್ನ ನಾನು ತೋರಿಸ್ತೇನೆ, ಅಲ್ಲೂ ಕೂಡ ಅಗದ್ರೆ ನಿಮಗೆ ಅಸ್ಥಿಪಂಜರ ಸಿಗುತ್ತೆ ಎನ್ನುವಂತ ರೀತಿಯಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಆತನ ಮಾತಿಗೆ ಮಣೆ ಹಾಕ್ತಾರಾ ಅಥವಾ ಇಲ್ವಾ ಅದನ್ನ ಕಾದು ನೋಡಬೇಕಾಗಿದೆ. ಯಾಕಂದ್ರೆ ಈಗಾಗಲೇ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಜಾಸ್ತಿ ಆಗ್ತಾ ಇದೆ. ಬಿಜೆಪಿ ನಾಯಕರು ಒತ್ತಡವನ್ನ ಹೇರ್ತಾ ಇದ್ದಾರೆ. ಇನ್ನು ಎಷ್ಟು ಕಡೆಗಳಲ್ಲಿ ಅಗಿತಾ ಹೋಗ್ತೀರಿ, ಇನ್ನು ಎಷ್ಟು ಕಡೆಗಳಲ್ಲಿ ಈ ರೀತಿಯಾಗಿ ಹುಡುಕಾಟವನ್ನ ಮುಂದುವರಿಸ್ತೀರಿ ಎನ್ನುವಂತ ರೀತಿಯಲ್ಲಿ. ಜೊತೆಗೆ Dharmasthala ಚಲೋ ಅಂತ ಹೇಳಿ ಸಾಕಷ್ಟು ಸಂಘಟನೆಯವರು ಈಗಾಗಲೇ ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದಾರೆ. Dharmasthala ದ ಹೆಸರನ್ನ ಅಪಪ್ರಚಾರ ಮಾಡಲಾಗ್ತಿದೆ, ಟಾರ್ಗೆಟ್ ಮಾಡಲಾಗ್ತಿದೆ ಎನ್ನುವ ರೀತಿಯಲ್ಲಿ. ಹೀಗಾಗಿ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಜಾಸ್ತಿ ಆಗ್ತಿದೆ. ಹೀಗಾಗಿ ರಾಜ್ಯ ಸರ್ಕಾರ ಯಾವ ನಿಲುವನ್ನ ತಾಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನು ರಾಜ್ಯ ಸರ್ಕಾರಕ್ಕೆ ಬಿಟ್ಟಿದ್ದು ಅಥವಾ ಎಸ್ ಐ ಟಿ ಅಧಿಕಾರಿಗಳಿಗೆ ಬಿಟ್ಟಿದ್ದು. ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳಿಗೆ ಒಂದು ಹಂತ ಕ್ಲಿಯರ್ ಪಿಕ್ಚರ್ ಸಿಕ್ಕಿರುತ್ತೆ. ಅಂದ್ರೆ ಆತನನ್ನ ನಾವು ನಂಬಬೇಕಾ, ಆತ ಹೇಳ್ತಿರೋದ್ರಲ್ಲಿ ಏನಾದ್ರೂ ಅರ್ಥ ಇದೆಯಾ, ಆತನ ಮಾತಿಗೆ ಪೂರಕವಾಗಿ ಬೇರೆ ಬೇರೆ ದಾಖಲೆಗಳನ್ನ ತಡಕಾಡಿದ ಸಂದರ್ಭದಲ್ಲಿ ಏನಾದ್ರೂ ಸಿಕ್ಕಿದ್ಯಾ, ಅವೆಲ್ಲವೂ ಕೂಡ ಎಸ್ ಐ ಟಿ ಅಧಿಕಾರಿಗಳಿಗೆ ಗೊತ್ತಿರುತ್ತೆ. ಜೊತೆಗೆ ಹದಿಮೂರನೇ ಪಾಯಿಂಟ್ ಕಣ್ಣಿಗೆ ಕಾಣಿಸ್ತಾ ಇತ್ತು, ಇನ್ನುಳಿದಂತ ಪಾಯಿಂಟ್ಗಳು ಕಣ್ಣಿಗೆ ಕಾಣಿಸ್ತಾ ಇರಲಿಲ್ಲ. ಹೀಗಾಗಿ ಏನಾದ್ರೂ ಕುರುಹುಗಳು ಸಿಕ್ಕಿದೆಯಾ ಇಲ್ವಾ, ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಕ್ಲಿಯರ್ ಪಿಕ್ಚರ್ ಇಲ್ಲ. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳಿಗೆ ಗೊತ್ತಿರುತ್ತೆ. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳು ಒಂದು ನಿರ್ಧಾರಕ್ಕೆ ಬರ್ತಾರೆ. ಈಗ ಇನ್ನೊಂದು ವಿಚಾರವೂ ಕೂಡ ಇಲ್ಲಿದೆ, ಮತ್ತೇನಾದ್ರೂ ಬೇರೆ ರೀತಿಯಲ್ಲಿ ರಿವರ್ಸ್ ಇನ್ವೆಸ್ಟಿಗೇಷನ್ ಏನಾದ್ರೂ ಶುರುವಾಗಬಹುದಾ ಎನ್ನುವ ರೀತಿಯಲ್ಲಿ. ಯಾಕಂದ್ರೆ ಈ ಸಾಕ್ಷಿದಾರ ಅಂತ ಯಾರನ್ನ ಕರಿತಾ ಇದ್ದೀವಿ, ಈತ ದೂರು ಕೊಡುವಂತ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳಿದ್ದ, ನಾನು ಹೇಳ್ತಿರೋದು ಸುಳ್ಳು ಅಂತಾದ್ರೆ ಶಿಕ್ಷೆಯನ್ನ ಅನುಭವಿಸೋದಕ್ಕೆ ರೆಡಿ ಇದ್ದೇನೆ, ಜೊತೆಗೆ ಯಾವುದೇ ರೀತಿಯಾದಂಥ ಸೈಂಟಿಫಿಕ್ ತನಿಖೆಗೂ ಕೂಡ ನಾನು ಒಳಪಡ್ತೇನೆ ಎನ್ನುವ ರೀತಿಯಲ್ಲಿ ಆತ ಬಹಳ ಸ್ಪಷ್ಟವಾಗಿ ಹೇಳಿದ್ದ. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳಿಗೆ ಆತನ ಆರೋಪಕ್ಕೆ ಪೂರಕವಾಗಿ ಇಲ್ಲಿವರೆಗೆ ಏನೂ ಸಿಕ್ಕಿಲ್ಲ ಅಂತಾದ್ರೆ ರಿವರ್ಸ್ ಇನ್ವೆಸ್ಟಿಗೇಷನ್ ಶುರುವಾಗುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಆತನ ಒಂದಷ್ಟು ಸೈಂಟಿಫಿಕ್ ಪರೀಕ್ಷೆಗೆ ಒಳಪಡಿಸಬಹುದು, ಮಂಪರು ಪರೀಕ್ಷೆ ಅಥವಾ ನಾರ್ಕೋ ಅನಾಲಿಸಿಸ್ ಅಂತ ಏನ್ ಹೇಳ್ತೀವಿ ಅಂತ ಪರೀಕ್ಷೆಗಳಿಗೆ ಒಳಪಡಿಸುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಆತ ಸತ್ಯ ಹೇಳ್ತಿದ್ದಾನ, ಸುಳ್ಳು ಹೇಳ್ತಿದ್ದಾನ, ಯಾವ್ದಾದ್ರು ಷಡ್ಯಂತ್ರವನ್ನ ಮಾಡ್ತಿದ್ದಾನ, ಆತನ ಹಿಂದೆ ಯಾರಾದ್ರೂ ಇದ್ದಾರಾ, ಆತನನ್ನ ಯಾರಾದ್ರೂ ಕಳಿಸ್ಕೊಟ್ಟಿದ್ದಾರಾ, ಈ ರೀತಿಯಲ್ಲೂ ಕೂಡ ತನಿಖೆ ಮಾಡುವಂತ ಸಾಧ್ಯತೆ ಇರುತ್ತೆ. ಅದನ್ನು ಕಾದು ನೋಡೋಣ.
ಆ ಇಲ್ಲಿಯವರೆಗೆ ಎಸ್ I T ಅಧಿಕಾರಿಗಳಿಗೆ ಆತನ ಆರೋಪಕ್ಕೆ ಪೂರಕವಾಗಿ ಏನೂ ಸಿಕ್ಕಿಲ್ಲ ಅಂತ ಆದರೆ ಆತನ ವಿರುದ್ಧ ಕ್ರಮ ತೆಗೆದುಕೊಳ್ಳಲೇಬೇಕಾಗತ್ತೆ. ಆತನ ಪರ ವಕೀಲರು ಕೂಡ ಹಿಂದೆ ಅದೇ ಮಾತನ್ನ ಹೇಳಿದ್ರು, ಆತನನ್ನ ಶಿಕ್ಷೆಗೆ ಒಳಪಡಿಸಬೇಕು ಎನ್ನುವಂತ ರೀತಿಯಲ್ಲಿ ಆತನನ್ನ ಶಿಕ್ಷೆಗೆ ಒಳಪಡಿಸಲೇಬೇಕಾಗತ್ತೆ. ಯಾಕಂದ್ರೆ ನಾನು ಬೇರೆ ಬೇರೆ ವಿಡಿಯೋಗಳು ವಿಡಿಯೋಗಳಲ್ಲೂ ಕೂಡ ಅದನ್ನೇ ಹೇಳ್ತಾ ಇದ್ದೆ. ಬಹಳ ಚರ್ಚೆ ಆದಂತ ವಿಚಾರ, ಸಮಾಜದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ಸಂಘರ್ಷಕ್ಕೆ ಕಾರಣವಾದಂತ ವಿಚಾರ, ನಿರಂತರವಾಗಿ ನಾವೆಲ್ಲರೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇದ್ವಿ. ಹೀಗಾಗಿ ಆತ ಸಮಾಜದ ದಿಕ್ಕನ್ನೇನಾದ್ರೂ ತಪ್ಪಿಸಿದ್ದ ಅಂತಾದರೆ, ಅಥವಾ ಆತ ಸುಳ್ಳು ಹೇಳಿದ್ದ ಅಂತಾದ್ರೆ, ಆತನ ಹಿಂದೆ ಯಾರಾದ್ರೂ ಇದ್ದಾರೆ ಎನ್ನುವ ರೀತಿಯಲ್ಲಾಗಿದ್ರೆ, ಏನಾದ್ರೂ ಷಡ್ಯಂತ್ರ ಮಾಡ್ತಿದ್ದಾನೆ ಅಂತ ಆದ್ರೆ ಆತನ ವಿರುದ್ಧ ಕ್ರಮ ಆಗಲೇಬೇಕಾಗತ್ತೆ, ಆತನ ಮಂಪರು ಪರೀಕ್ಷೆಗೆ ಒಳಪಡಿಸಲೇಬೇಕಾಗತ್ತೆ. ನೋಡೋಣ ಅದಕ್ಕೆ ಸಂಬಂಧಪಟ್ಟಾಗ ಮುಂದೆ ಏನು ಬೆಳವಣಿಗೆ ಆಗುತ್ತೆ ಎನ್ನುವಂತ ರೀತಿಯಲ್ಲಿ. ಅದರ ನಡುವೆ ಇನ್ನಿಬ್ಬರು ಸಾಕ್ಷಿದಾರರು ಇವತ್ತು ಎಸ್ I T ಅಧಿಕಾರಿಗಳ ಮುಂದೆ ಹಾಜರಾದ್ರು. ಮೊದಲೇ ದೂರನ್ನ ಕೊಟ್ಟಿದ್ರು, ಇವತ್ತು ಅವರ ಹೇಳಿಕೆಯನ್ನ ದಾಖಲಿಸಿಕೊಳ್ಳೋದಕ್ಕೆ ಎಸ್ I T ಅಧಿಕಾರಿಗಳು ಕರೆಸಿದ್ರು. ಆ soujanya ಸಂಬಂಧಿಕರು ಒಬ್ರು, ಒಬ್ರು ಪುರಂದರಗೌಡರು, ಆ ಮತ್ತೊಬ್ರು ತುಕಾರಾಮ್ ಗೌಡ. ಅವರಿಬ್ರು ಹೇಳ್ತಿರೋದೇನಪ್ಪಾ ಅಂದ್ರೆ, ಆ ಪಾಯಿಂಟ್ ನಂಬರ್ ಒನ್ ಇತ್ತಲ್ಲ, ಅದ್ರ ಮುಂದೆನೆ ನಮ್ಮ ಅಂಗಡಿ ಇತ್ತು, ಆ ಸಂದರ್ಭದಲ್ಲಿ ಆತನನ್ನ ನಾವು ನೋಡಿದ್ವಿ, ಆತ ಹೆಣ ಹೂಳುವಂತದ್ದನ್ನ ನಾವು ಗಮನಿಸಿದ್ದೇವೆ ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಿದ್ದಾರೆ. ಇಬ್ರು ಕೂಡ ಬೇರೆ ಬೇರೆ ರೀತಿಯಿಂದ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾರೆ. ಅದನ್ನ ದಾಖಲಿಸಿಕೊಳ್ಳುವಂತ ಕೆಲಸವನ್ನ ಎಸ್ I T ಅಧಿಕಾರಿಗಳು ಮಾಡಿದ್ದಾರೆ. ಆದ್ರೆ ಎಸ್ I T ಅಧಿಕಾರಿಗಳು ಅದನ್ನು ಯಾವ ರೀತಿಯಾಗಿ ತೆಗೆದುಕೊಳ್ತಾರೆ ಅದನ್ನು ಕಾದು ನೋಡ್ಬೇಕಾಗಿದೆ. ಈ ಪ್ರಕರಣಕ್ಕೆ ಏನಾದ್ರೂ ಪೂರಕವಾಗಿದೆಯಾ, ಈ ತನಿಖೆಗೆ ಏನಾದ್ರೂ ಸಹಾಯ ಆಗುತ್ತಾ ಏನು ಎನ್ನುವ ರೀತಿಯಲ್ಲಿ. ಹಾಗೆ ಇನ್ನೊಂದು ಮಾಹಿತಿ ಬಂದಿದೆ, ನಾಳೆ ಇನ್ನೊಂದು ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾಗುವಂತ ಸಾಧ್ಯತೆ ಇದೆ ಎನ್ನುವಂತ ರೀತಿಯಲ್ಲಿ. ನೋಡೋಣ ನಾಳೆ ಅದಕ್ಕೆ ಸಂಬಂಧಪಟ್ಟಾಗ ಏನು ಬೆಳವಣಿಗೆ ಆಗುತ್ತೆ ಎನ್ನುವ ರೀತಿಯಲ್ಲಿ. ಮತ್ತೊಂದು, ಇವತ್ತು ಅನನ್ಯ ಭಟ್ ತಾಯಿಯಾಗಿರುವಂತ ಸುಜಾತಾ ಭಟ್ ಬಗ್ಗೆಯೂ ಕೂಡ ಒಂದಷ್ಟು ಮಾತುಗಳು ಕೇಳಿ ಬಂತು. ಒಂದು ಸುಜಾತಾ ಭಟ್ ನಾಪತ್ತೆ ಆಗಿದ್ದಾರೆ ಎನ್ನುವಂತ ವಿಚಾರ, ಮತ್ತೊಂದು ಸುಜಾತಾ ಭಟ್ ಹೇಳಿದ್ದೆಲ್ಲವೂ ಕೂಡ ಸುಳ್ಳು ಎನ್ನುವಂತ ರೀತಿಯಲ್ಲಿ. ಆ ಜೊತೆಗೆ ಸುಜಾತಾ ಭಟ್ ಅಕ್ಕನ ಗಂಡ ಅನ್ನುವಂತ ಒಬ್ಬರು ವ್ಯಕ್ತಿ ಕೂಡ ಮಾತಾಡಿದ್ರು ಖಾಸಗಿ ಮಾಧ್ಯಮದಲ್ಲಿ. ಅದರ ಬೆನ್ನಲ್ಲೇ ಸುಜಾತಾ ಭಟ್ ಕೂಡ ಒಂದು ವಿಡಿಯೋವನ್ನ ಬಿಡುಗಡೆ ಮಾಡಿದ್ರು, ನಾನು ಎಲ್ಲೂ ಕೂಡ ನಾಪತ್ತೆ ಆಗಿಲ್ಲ ಎನ್ನುವ ರೀತಿಯಲ್ಲಿ. ಹಾಗೆ ಸುಜಾತಾ ಭಟ್ ವಕೀಲರಾಗಿರುವಂತ ಮಂಜುನಾಥ್ ಗೌಡರು ಕೂಡ ಮಾತಾಡಿದ್ರು. ಅವರು ಹೇಳಿದಂತ ವಿಚಾರ ಏನಪ್ಪಾ ಅಂದ್ರೆ, ಈ ಸುಜಾತಾ ಭಟ್ ಅಕ್ಕನ ಗಂಡ ಹೇಳ್ತಿರೋ ಸತ್ಯ ಅಂತಂದ್ರೆ ಅದಕ್ಕೊಂದು ಅಫಿಡವಿಟ್ ಕೊಡಿ, ನಾವು ಅದಕ್ಕೆ ಸಂಬಂಧಪಟ್ಟಾಗೆ ಕಾನೂನು ಹೋರಾಟ ಮಾಡ್ತೀವಿ ಎನ್ನುವ ರೀತಿಯಲ್ಲಿ ಅವ್ರು ಏನ್ ಹೇಳಿದ್ರು ಅದನ್ನು ಒಮ್ಮೆ ಗಮನಿಸಿ.
ಸುವರ್ಣ ನ್ಯೂಸ್ ಚಾನೆಲ್ನವರು ಸುಜಾತ ಭಟ್ ಕಾಣೆಯಾಗಿದ್ದಾರೆ, ಸುಜಾತ ಭಟ್ ಇಲ್ಲ ಅಂತ ಹೇಳುವಂತಹ ಒಂದು ನ್ಯೂಸ್ ವರದಿಯನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಸುಜಾತ ಭಟ್ ಎಲ್ಲೂ ಹೋಗ್ಲಿಲ್ಲ, ಇಲ್ಲೇ ಇದ್ದಾರೆ. ಎಲ್ಲಿ ಇರಬೇಕಾಗಿರುವ ಜಾಗದಲ್ಲಿ ಅಲ್ಲಿದ್ದಾರೆ. ಇವರಿಗೆ ಬೇರೆ ಏನು ಕೆಲಸ ಇಲ್ಲ. ಸುಜಾತ ಭಟ್ ಕಾಣೆಯಾಗಿದ್ದಾರೆ ಅನ್ನುವಂಥದ್ದನ್ನ ಹೇಳ್ಕೊಂಡು ನ್ಯೂಸ್ ಚಾನೆಲ್ ಅಲ್ಲಿ ಎಲ್ಲ ಸ್ಯಾಟಲೈಟ್ ಚಾನೆಲ್ನವರು ಇದು ಮಾಡ್ತಾ ಇದ್ದಾರೆ. ದಯವಿಟ್ಟು ಸುಜಾತ್, ನಾನು ಕೇಳ್ತಾ ಇರೋದು ನನ್ನ ಮಗಳ ಅಸ್ಥಿ ಪಂಜರ ಅಷ್ಟೇ.
ನಮಸ್ಕಾರ, ನಾನು ಮಂಜುನಾಥ್ ಅಂತ, ಸುಜಾತ ಭಟ್ ಪರ ವಕೀಲರು. ನಿಮಗೆಲ್ಲ ಗೊತ್ತಿರೋ ಅನನ್ಯ ಭಟ್ ಕೇಸು ಎಲ್ಲ ಸುದ್ದಿಲಿದೆ ಆಲ್ರೆಡಿ. ಇವತ್ತು ನಾನು ಸುವರ್ಣ ಟಿ ವಿಯಲ್ಲಿ ಒಂದು ಪ್ರೋಗ್ರಾಮ್ ನಡೀತಾ ಇದೆ ನೋಡಿದೆ. ಅದರಲ್ಲಿ ಯಾರು ಮಹಾಬಲೇಶ್ವರನವರು ಬಂದು ಸುಜಾತ ಭಟ್ ಅವ್ರ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ಹೇಳ್ತಾ ಇದ್ದಾರೆ. ಅವರು ಸುಜಾತ ಭಟ್ಟು ಮತ್ತು ಅನನ್ಯ ಭಟ್ಟು ಅವ್ರ ಬಗ್ಗೆ ಹೇಳ್ತಾ ಇದ್ದಾರೆ.
ಪರ್ಸ್ನಲ್ ಇನ್ಫಾರ್ಮೇಷನ್ನು ತುಂಬ ತುಂಬ ಅಲಿಗೇಷನ್ ಎಲ್ಲ ಮಾಡಿದ್ದಾರೆ. ನಾನು ಸುವರ್ಣ ಟಿ ವಿಯವರು ಇದನ್ನು ಬ್ರಾಡ್ಕಾಸ್ಟ್ ಮಾಡ್ತಾ ಇರೋದ್ರಿಂದ ನಾನು ಸುವರ್ಣ ಟಿ ವಿಯವರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊತಾ ಇರೋದು, ಅವ್ರು ಏನು ಹೇಳ್ತಾ ಇದ್ದಾರೆ ಆ ಮಾಹಿತಿ ನಿಮಗೆ ಅಷ್ಟೊಂದು ನಿಖರತೆ ಇದೆ ಅಂತ ಅನಿಸಿದ್ರೆ ಒಂದು ಅಫಿಡವಿಟ್ ತೊಗೊಳ್ಳಿ ಅವ್ರ ಕಡೆಯಿಂದ. ಅಫಿಡವಿಟ್ ತೊಗೊಂಡು ಟಿ ವಿಲಿ ಡಿಸ್ಪ್ಲೇ ಮಾಡಿ ಆ ಅಫಿಡವಿಟ್ ಕಾಪಿನ ನಮಗೆ ಕಳಿಸ್ಕೊಡಿ. ನಾವು ಇದ್ರ ಬಗ್ಗೆ ಏನು ಕಾನೂನು ಕ್ರಮ ಕೈಗೊಳ್ಬೋದು ಅಂತ ಹೇಳ್ಬಿಟ್ಟು ನೋಡಿಬಿಟ್ಟು ಯಾರ್ಯಾರು ಈ ಈ ಮಾಹಿತಿ ಸುಳ್ಳು ಮಾಹಿತಿಗಳನ್ನ ಹರಡಿಸ್ತಾ ಇದ್ದಾರೆ, ಯಾರ್ಯಾರು ಜೈಲಿಗೆ ಹೋಗ್ತೀರಾ, ಯಾರ್ಯಾರು ಕಂಬಿ ಎಣಿಸ್ತೀರಾ ಅನ್ನೋದನ್ನ ಸದ್ಯದಲ್ಲಿ ತಿಳಿಸ್ಕೊಡ್ತೀವಿ.
ಇದರ ನಡುವೆ ಮತ್ತೊಂದು ಬೆಳವಣಿಗೆ ಆಯ್ತು. ಈಗಾಗಲೇ ಬಿಜೆಪಿ ನಾಯಕರು ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ರು. ಜೊತೆಗೆ ಸಾರ್ವಜನಿಕ ವಲಯದಲ್ಲೂ ಕೂಡ ಒಂದು ಆಗ್ರಹ ಇತ್ತು, ಎಸ್ I T ಅಧಿಕಾರಿಗಳು ಮಧ್ಯಂತರ ವರದಿಯನ್ನ ಕೊಡಬೇಕು ಎನ್ನುವಂತ ರೀತಿಯಲ್ಲಿ. ಅದಕ್ಕೆ ಪೂರಕವಾಗಿ ಒಂದಷ್ಟು ಬೆಳವಣಿಗೆ ಆದ ರೀತಿಯಲ್ಲಿ ಕಾಣಿಸ್ತು ಇವತ್ತು. ಅದೇನಪ್ಪಾ ಅಂದ್ರೆ, ಒಂದು ಇವತ್ತು ಎಸ್ I T ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ, ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರನ್ನ ಭೇಟಿಯಾದ್ರು. ಅದಕ್ಕೂ ಮುನ್ನ ಅನುಚೇತ್ ಅವರು ಕೂಡ ಭೇಟಿಯಾಗಿದ್ರು. ಅದಾದ ಬಳಿಕ ಪರಮೇಶ್ವರ್ ಅವರು ಸಿಎಂ ಕೂಡ ಭೇಟಿಯಾದ್ರು. ಇದಕ್ಕೆ ಸಂಬಂಧಪಟ್ಟ ಒಂದಷ್ಟು ಹೊತ್ತುಗಳ ಕಾಲ ಚರ್ಚೆ ಮಾಡಿದ್ರು. ಮಧ್ಯಂತರ ವರದಿಯನ್ನ ಸಲ್ಲಿಸಲಾಗಿದೆಯಾ ಸ್ಪಷ್ಟವಾದಂತ ಮಾಹಿತಿ ಇಲ್ಲ. ಆದ್ರೆ ತನಿಖೆಯ ಪ್ರಗತಿಗೆ ಸಂಬಂಧಪಟ್ಟಾಗ ಒಂದಷ್ಟು ವಿವರವನ್ನ ನೀಡಿರುವಂತ ಸಾಧ್ಯತೆ ಇದೆ. ಅದನ್ನೇನಾದ್ರೂ ನಾಳೆ ರಿವೀಲ್ ಮಾಡ್ತಾರಾ ಏನು ಕಾದು ನೋಡ್ಬೇಕಾಗಿದೆ. ಎಸ್ I T ಅಧಿಕಾರಿಗಳು ಎರಡು ಕೆಲಸವನ್ನ ಮಾಡ್ಬೇಕಾಗತ್ತೆ. ಒಂದು, ಕೋರ್ಟ್ಗೂ ಕೂಡ ಅದನ್ನ ಸಲ್ಲಿಕೆ ಮಾಡ್ಬೇಕಾಗತ್ತೆ. ಇಲ್ಲಿ ಶೋಧ ಕಾರ್ಯಾಚರಣೆ ನಿಲ್ಲಿಸ್ತೀವಿ ಅಂದ್ರೂ ಕೂಡ ಅದನ್ನ ಕೋರ್ಟ್ಗೆ ಮನವರಿಕೆ ಮಾಡ್ಕೊಡ್ಬೇಕಾಗತ್ತೆ ಅಥವಾ ಕೋರ್ಟ್ಗೆ ಕನ್ವಿನ್ಸ್ ಮಾಡುವಂತ ಕೆಲಸವನ್ನ ಮಾಡ್ಬೇಕಾಗತ್ತೆ, ಯಾಕೆ ನಿಲ್ಲಿಸ್ತಾ ಇದ್ದೀವಿ ಎನ್ನುವಂತ ರೀತಿಯಲ್ಲಿ. ಹೀಗಾಗಿ ಕೋರ್ಟ್ಗೂ ಕೂಡ ಒಂದು ವರದಿಯನ್ನ ಸಲ್ಲಿಕೆ ಮಾಡಬೇಕು. ಮತ್ತೊಂದು ಕಡೆಯಿಂದ ರಾಜ್ಯ ಸರ್ಕಾರಕ್ಕೂ ಕೂಡ ಒಂದು ಮಧ್ಯಂತರ ವರದಿಯನ್ನ ಒತ್ತಾಯದ ಕಾರಣಕ್ಕಾಗಿ ಸಲ್ಲಿಕೆ ಮಾಡುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಇಷ್ಟು ಬೆಳವಣಿಗೆ ಆಗಿದೆ. ಕಾದ್ ನೋಡೋಣ, ನಾಳೆಯೂ ಕೂಡ ಒಂದಷ್ಟು ಬೆಳವಣಿಗೆ ಆಗುವಂತ ಸಾಧ್ಯತೆ ಇದೆ. ಶೋಧ ಕಾರ್ಯಾಚರಣೆ ಮುಂದುವರಿಯುತ್ತಾ ಇಲ್ವಾ ಅದನ್ನು ಕಾದು ನೋಡೋಣ. ಒಂದಂತೂ ನಾನು ಪದೇ ಪದೇ ಎಲ್ಲ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೇನೆ, ಇಲ್ಲೇನಾದ್ರೂ ಅನ್ಯಾಯ ದೌರ್ಜನ್ಯ ಆಗಿದ್ದು ಹೌದು ಅಂತ ಆದ್ರೆ ಅನ್ಯಾಯ ದೌರ್ಜನ್ಯ ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು. ಇಲ್ಲ ಈತ ಹೇಳ್ತಿರೋದೇ ಸುಳ್ಳು, ಇದರ ಹಿಂದೆ ಏನೋ ಷಡ್ಯಂತ್ರ ನಡೀತಾ ಇದೆ ಅಂತ ಆದ್ರೆ ಈತನ ಮೇಲೆಯೇ ಕಠಿಣವಾದಂತ ಕ್ರಮ ಆಗಬೇಕಾಗತ್ತೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.